So hi, hello, ಎಲ್ಲಿಗೂ ನಮಸ್ಕಾರ. ನಾನು ಅಭಿಷೇಕ್ ಅಂಡ್ ಇವತ್ತು ನಮ್ಮ ಜೊತೆ ಇದೆ VinFast ನ VF7 ಅನ್ನೋ ಈ ಒಂದು ಕಾರು. ಸೊ ಯೂಶಲಿ EV ಲವರ್ಸ್ಗೆಲ್ಲ ಇದೊಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ಇಂಡಿಯಾದಲ್ಲಿದ್ದಂತಹ ಬ್ರ್ಯಾಂಡ್ಸ್ ಬಿಟ್ಟು ಬೇರೆ ಕಂಪ್ನಿಯ ಅಥವಾ ಬೇರೆ ದೇಶದ ಬ್ರ್ಯಾಂಡ್ಸ್ ಕೂಡ ಇಂಡಿಯಾಗೆ ಎಂಟರ್ ಆಗ್ತಾ ಇದೆ. ಸೊ ಮೂಲತಃ ಇದು ವಿಯೆಟ್ನಾಂ ಕಂಪನಿ ಅಂತ ಹೇಳ್ಬೋದು. ಸೊ ಅಲ್ಲಿ ಮಾತ್ರ ಅಲ್ಲ, ಅವರು ಗ್ಲೋಬಲ್ ಎಲ್ಲಾ ಕಡೆ ಅವರ ಪ್ರೆಸೆನ್ಸ್ ಇದೆ. ಅಂಡ್ ಇವಾಗ ಇಂಡಿಯಾ ಕೂಡ ಬರ್ತಾ ಇದ್ದಾರೆ. ಸೊ ಟೆಸ್ಲಾಗೆಲ್ಲ ಅವರು ಕಾಂಪೀಟ್ ಮಾಡ್ತಿದ್ದಾರೆ ಅಂತ ಕೂಡ ಹೇಳ್ಬೋದು. ಸೊ ಮೊದಲಿಗೆ VF7 ಬಗ್ಗೆ ಮಾತಾಡಿದರೆ, ಇದು ಆಕ್ಚುಲಿ ಇವರೊಂದು ಫ್ಲಾಗ್ಶಿಪ್ ಕಾರು ಇಂಡಿಯಾದಲ್ಲಿ. ಅಂಡ್ ಇದು ಬಿಟ್ಟು ನಮಗೆ VF6 ಅಂತ ಇದೆ. ಇದರಲ್ಲಿ ನಮಗೆ ಎರಡು ವೇರಿಯಂಟ್ ಸಿಗುತ್ತೆ, ಒಂದು ಇಕೋ ಮತ್ತೆ ಇನ್ನೊಂದು ಪ್ಲಸ್ ಅಂತ ಒಂದು ವೇರಿಯಂಟ್ ಸಿಗುತ್ತೆ. ಅಂಡ್ ಫಸ್ಟ್ ಡಿಸೈನ್ ಬಗ್ಗೆ ಮಾತಾಡೋಣ. ಸೊ ಡಿಸೈನ್ ನೋಡಿದ್ರೆ VinFast ನ ಒಂದು ಸಿಗ್ನೇಚರ್ ಆಗಿರುವಂತಹ ಫುಲ್ ವಿಡ್ತ್ LED DRLs ನಾವಿಲ್ಲಿ ನೋಡ್ಬೋದು. ಇಲ್ಲಿ ನಮಗೆ ಹೆಡ್ ಲ್ಯಾಂಪ್ ಸಿಗುತ್ತೆ. ಅಂಡ್ ಅದೇ ರೀತಿ ಅಡಾಸ್ ನ ರೇಡಾರ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಇದ್ರಲ್ಲಿ ನಮಗೆ ಅಡಾಸ್ ಕೂಡ ಬರುತ್ತೆ. ಅಂಡ್ ಅದರ ಒಂದು ಕ್ಯಾಮ್ರಾ ವಿಷಯಗಳೆಲ್ಲ ಕೂಡ ನಮಗೆ ಅಲ್ಲಿ ನೋಡ್ಬೋದು. ಆ ಒಂದು ವಿಂಡ್ಶೀಲ್ಡ್ ಮೇಲ್ಗಡೆ ನೀವು ನೋಡ್ಬೋದು. ಅದ್ ಬಿಟ್ಟು ನಮಗೆ ಇಲ್ಲಿ ಗ್ರಿಲ್ಸ್ ನಾವಿಲ್ಲಿ ನೋಡ್ಬೋದು. ಒಂದು ರೀತಿ ನೈಸ್ ಆಗಿರುವಂತಹ ಒಂದು ಡಿಸೈನ್ ಅಂತ ಹೇಳ್ಬೋದು. ಪಿಯಾನೋ ಬ್ಲಾಕ್ ಫಿನಿಶ್ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲೊಂದು ಬ್ರಷ್ ಅಲ್ಯೂಮಿನಿಯಂ ಕಲರ್ ನ ನಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಅಂಡ್ ಅದ್ ಬಿಟ್ಟು ನಮಗೆ ಫ್ರಂಟ್ ಸೆನ್ಸರ್ಸ್ ಅಲ್ಲಿ ನಮಗೆ ಇಲ್ಲಿದೆ. ಅಂಡ್ ನಾನು ಅವಾಗ ಹೇಳಿದಂಗೆ ಹೆಡ್ ಲ್ಯಾಂಪ್ ಇಲ್ಲಿದೆ. ಅಂಡ್ ಬಾನೆಟ್ ಲೈನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಸಾಫ್ಟ್ ಆಗಿರುವಂತಹ ಒಂದು ಬಾನೆಟ್ ಲೈನ್ಸ್ ನೋಡ್ಬೋದು. ಸೊ ಅಂತ ಅಗ್ರೆಸಿವ್ ಆಗಿರುವಂತಹ ಶಾರ್ಪ್ ಎಡ್ಜಸ್ ಎಲ್ಲ ನಮಗೆ ಇದ್ರಲ್ಲಿ ನೋಡೋಕ್ ಸಿಗಲ್ಲ. ಸೊ ಟೋಟಲಿ ಹೇಳ್ಬೇಕಂದ್ರೆ ಸ್ಮೂತ್ ಆಗಿರುವಂತಹ ಒಂದು ಕಾರ್ ಅಂತ ಹೇಳ್ಬೋದು. ಸೊ ಮಹೀಂದ್ರಾದ XEV 9e ಎಲ್ಲ ಏನಿದೆ ಅದಕ್ಕೆಲ್ಲ ಕಾಂಪೀಟ್ ಮಾಡಕ್ಕಿರುವಂತ ಒಂದು ಕಾರ್ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಅಂಡ್ ಇನ್ನು ಇದ್ರ ಒಂದು ಸೈಡಿಗೆ ಬರೋಣ. ಸೈಡ್ ಅಲ್ಲಿ ಬಂದಾಗ ನಮಗೆ ಇದರಲ್ಲಿ 20 ಇಂಚಿನ ವೀಲ್ ನಾವಿಲ್ಲಿ ನೋಡ್ಬೋದು. ಸೊ ಒಂದು ತುಂಬಾ ದೊಡ್ಡದಾಗಿರುವಂತಹ ಪ್ರೊಫೈಲ್ ಇರುವಂತಹ ಟೈರ್ ಅಂತಾನೆ ಹೇಳ್ಬೋದು. ಒಂದು SUV look ಕೊಡೋದಕ್ಕೆ ಇದೆಲ್ಲ ಹೆಲ್ಪ್ ಆಗುತ್ತೆ. ಅಂಡ್ ಇಲ್ಲಿ ನಮಗೆ ಏರೋ ಡಿಸೈನ್ ನ ಒಂದು ಅಲೋ ವೀಲ್ಸ್ ನೋಡ್ಬೋದು. ಯೂಶುವಲಿ ಎಲ್ಲಾ ಒಂದು ಆಲ್ಮೋಸ್ಟ್ ಎಲ್ಲ EV ಅಲ್ಲೂ ಕೂಡ ನಮಗೆ ಈ ರೀತಿಯಾದಂತಹ ಏರೋ ಡಿಸೈನ್ ನ ಇದರಲ್ಲಿ ಆಡ್ ಮಾಡಿರ್ತಾರೆ. ಯಾಕಂದ್ರೆ ಅದರ ಒಂದು ಡೌನ್ ಫೋರ್ಸ್ ಆಗಿರ್ಬೋದು ಅಥವಾ ಏರೋಡೈನಮಿಕಲಿ ಸ್ವಲ್ಪ ಇಂಪ್ರೂವ್ ಆಗ್ಲಿ ಅಂತ. ಸೊ ನಿಮ್ಗೆಲ್ಲ ಗೊತ್ತೇ ಇದೆ, EV ಅಲ್ಲಿ ಸಣ್ಣ ಸಣ್ಣ ವಿಷಯಗಳು ಕೂಡ ಮ್ಯಾಟರ್ ಆಗುತ್ತೆ. ಸೊ ಅದು ಎಲ್ಲಿ ಹೋಗ್ತಾ ಇದೆ, ಎಷ್ಟು ಜನ ಇದ್ದಾರೆ ಅದರಲ್ಲಿ, ಕಾರ್ನ ಒಂದು ವೆಯ್ಟ್ ಎಷ್ಟಿದೆ, ಇದೆಲ್ಲಾನು ಕೂಡ ಅದರ ಒಂದು ರೇಂಜ್ಗೆ ಮ್ಯಾಟರ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಸಣ್ಣ ಸಣ್ಣ ವಿಷಯಗಳನ್ನ ಕೂಡ ಆಡ್ ಮಾಡಿ ಅವ್ರು ಅದನ್ನ ಆ ಒಂದು ರೇಂಜ್ ನೆಲ್ಲ ಇಂಪ್ರೂವ್ ಮಾಡಕ್ ನೋಡ್ತಾರೆ. ಅಂಡ್ ಸೈಡ್ ಅಲ್ಲಿ ನಾವು ನೋಡೋದಾದ್ರೆ ಪಿಯಾನೋ ಬ್ಲಾಕ್ ಫಿನಿಶ್ ನ ಒಂದು ಬಾಡಿ ಕ್ಲಾಡಿಂಗ್ ನಾವಿಲ್ಲಿ ನೋಡ್ಬೋದು. ಸೊ ಇಲ್ಲೆಲ್ಲ ಅವರು ಇಲ್ಲಿಂದ ಎಂಡ್ ತನಕ ಆಡ್ ಮಾಡಿದ್ದಾರೆ. ಅಂಡ್ ಪಿಯಾನೋ ಬ್ಲಾಕ್ ಕಲರ್ ನ ಒಂದು ORM ಕೂಡ ಸಿಗುತ್ತೆ. ಇಲ್ಲೊಂದು ಇಂಡಿಕೇಟರ್ಸ್ ಕೂಡ ಇದೆ. ಅಂಡ್ ಕೆಳಗಡೆ ಒಂದು ಕ್ಯಾಮ್ರಾ ಕೂಡ ಕೊಟ್ಟಿದ್ದಾರೆ. ಸೊ ನಮಗೆ 360 ಡಿಗ್ರಿ ಕ್ಯಾಮ್ರಾಗೆ ಇದು ಹೆಲ್ಪ್ ಆಗುವಂತದ್ದು. ಅಂಡ್ ಅಡ್ಯಾಸಿಗೂ ಕೂಡ ಅಷ್ಟೇ. ಅದ್ ಬಿಟ್ಟು ನಮಗೆ ಡೋರ್ ಅಲ್ಲಿರುವಂತಹ ವಿಂಡೋ ಟ್ರಿಮ್ಸ್ ನಮಗೆ ಪಿಯಾನೋ ಬ್ಲಾಕ್ ಕಲರ್ ನಲ್ಲಿ ಫಿನಿಶ್ ಆಗಿದೆ. ಸೊ ನೀವು ಇಲ್ಲಿ ನೋಡ್ಬೋದು, ಇಲ್ಲಿಂದ ಇಲ್ಲಿ ತನಕ ಬರುತ್ತೆ. ಅಂಡ್ ಇನ್ನೊಂದು ವಿಷಯ ಏನು ಅಂದ್ರೆ ಇದ್ರಲ್ಲಿ ನಮಗೆ ಪ್ಯಾನೋರಾಮಿಕ್ ಸನ್ರೂಫ್ ಕೂಡ ಸಿಗುತ್ತೆ. ಸೊ VF6 ಏನಿದೆ ಅದ್ರಲ್ಲಿ ನಮಗೆ ಪ್ಯಾನೋರಾಮಿಕ್ ಸನ್ರೂಫ್ ಸಿಗಲ್ಲ, ಅಂಡ್ ಇದ್ರಲ್ಲಿ ನಮಗೆ ಸಿಗುತ್ತೆ. ಸೊ ಅದೇ ರೀತಿ ಸ್ವಲ್ಪ ಹಿಂದಕ್ಕೆ ಬಂದಾಗ ನಮಗೆ ಈ ಡೋರ್ ಹ್ಯಾಂಡಲ್ ಬಾರ್ಸ್ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಅಂಡ್ ಇಲ್ಲಿ. ಸೊ ಇಲ್ಲಿ ನಮಗೆ ಫ್ಲಶ್ ಡೋರ್ ಹ್ಯಾಂಡಲ್ ಬಾರ್ಸ್ ನಾವಿಲ್ಲಿ ನೋಡ್ಬೋದು. ಆಕ್ಚುಲಿ ಅನ್ಫಾರ್ಚುನೇಟ್ಲಿ ಓಪನ್ ಮಾಡಕ್ಕಾಗಲ್ಲ, ಹಾಗಾಗಿ ನಾನು ನಿಮಗೆ ತೋರ್ಸಕ್ಕಾಗ್ತಿಲ್ಲ. ಇನ್ನು ಹಿಂದಕ್ಕೆ ಬಂದು ಇದರಲ್ಲಿ ಹಿಂದ್ಗಡೆ ರೇರ್ ಪ್ರೊಫೈಲ್ ಅಲ್ಲಿ ಏನಿದೆ ಅಂತ ನೋಡೋಣ. ಸೊ ನಮಗೆ ಇನ್ನು ರೇರ್ ಪ್ರೊಫೈಲ್ ಬಂದಾಗ ಸೊ VF6 ಅಲ್ಲಿ ಇದ್ದಂತ ಮಾತ್ರ ಅಲ್ಲ, VF7 ಅಲ್ಲಿ ನಮ್ಗೆ ಆಕ್ಚುಲಿ ತುಂಬಾ ಏನು ಸ್ವಲ್ಪ ಅಟ್ರಾಕ್ಟಿವ್ ಆಗಿರುವಂತ ಡಿಸೈನ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನಮಗೆ ಇಲ್ಲಿ ಕನೆಕ್ಟೆಡ್ ಟೈಲ್ ಲ್ಯಾಂಪ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಸೊ ವಿ ಅನ್ನೋಂತ ಒಂದು ಲೋಗೋ ನಮ್ದು ಅವ್ರದ್ದು. ಸೊ ನಮಗೆ ಇಲ್ಲಿ ಸ್ಪಾಯ್ಲರ್ ನ ನೋಡಬಹುದು, ಶಾರ್ಕ್ ಫಿನ್ ಆಂಟಿನಾ ನಮಗೆ ಇಲ್ಲಿದೆ. ಅಂಡ್ ಇಲ್ಲಿ ನಮಗೆ actually high mounted stop lamp ನಮಗೆ ಇಲ್ಲಿದೆ. ವೈಪರ್ ಇಟ್ಟಿದ್ದಾರೆ, ಆಕ್ಚುಲಿ ಇಲ್ಲಿ ಇಟ್ಟಿದ್ದಾರೆ. ಸೊ ಅದು ಒಂದು ಒಳ್ಳೆ ಡಿಸೈನ್ ಎಲಿಮೆಂಟ್ ಅಂತ ಹೇಳ್ಬೋದು. ನಮಗೆ ಗೊತ್ತಾಗಲ್ಲ ಅಲ್ಲಿ ಇದೆ ಅಂತಾನೆ. ಸೊ ಬಟ್ ಇದ್ರಲ್ಲಿ ವೈಪರ್ ಇಟ್ಟಿದ್ದಾರೆ. ಅಂಡ್ ನಮಗೆ ಡಿಫಾಗರ್ಸ್ ನ ಕೂಡ ಇಲ್ಲಿ ಇಡ್ಬೋದು. ಅದು ಬಿಟ್ಟು VF7 ಅಂತ ಒಂದು ಬ್ಯಾಡ್ಜಿಂಗ್ ನಮಗೆ ಇಲ್ಲಿದೆ. ಅಂಡ್ ಇಲ್ಲಿ ಆಕ್ಚುಲಿ ಬ್ರಷ್ಡ್ ಅಲ್ಯೂಮಿನಿಯಂ ಕಲರ್ ನ ಡಿಸೈನ್ ಎಲಿಮೆಂಟ್ ನ ಲೋವರ್ ಬಂಪರ್ ಅಲ್ಲಿ ಕೊಟ್ಟಿದ್ದಾರೆ ನಮಗೆ. ಸೊ ತುಂಬಾ ಚೆನ್ನಾಗಿದೆ, ಅಟ್ರಾಕ್ಟಿವ್ ಆಗಿ ಎದ್ ಕಾಣುತ್ತೆ. ಅದು ಬಿಟ್ಟು ನಮಗೆ ಇಲ್ಲಿ ಪಿಯಾನೋ ಬ್ಲಾಕ್ ಫಿನಿಶ್ ಒಂದಷ್ಟು ಡಿಸೈನ್ ಎಲಿಮೆಂಟ್ ನ ಕೂಡ ಇದ್ರಲ್ಲಿ ಆಡ್ ಮಾಡಿದ್ದಾರೆ. ಸೊ ಜಾಸ್ತಿ ಪಿಯಾನೋ ಬ್ಲಾಕ್ ಕಲರ್ ಅಲ್ಲಿ ಇರುವಂತಹ ಒಂದಷ್ಟು ಡಿಸೈನ್ ಎಲಿಮೆಂಟ್ ನ ಇಲ್ಲಿ ನೋಡ್ಬೋದು. ಅಂಡ್ ಅದು ಈ ಒಂದು ಕಾರ್ನ ಇನ್ನೂ ಸ್ವಲ್ಪ ಪ್ರೀಮಿಯಂ ಅನ್ನುವಂತ ಒಂದು ಫೀಲ್ ನಮಗೆ ಕೊಡುತ್ತೆ. ಸೊ ಇನ್ನು ಈ ಒಂದು ಕಾರ್ನ ಬ್ಯಾಟರಿ ಬ್ಯಾಕಪ್ ಬಗ್ಗೆ ಮಾತಾಡ್ತಾರೆ. ಇದರಲ್ಲಿ ಎರಡು ವೇರಿಯಂಟ್ ಇದೆ ನಮಗೆ, ಎಕೋ ಮತ್ತೆ ಪ್ಲಸ್ ಅಂತ. ಸೊ ಪ್ಲಸ್ ಅಲ್ಲಿ ಆಕ್ಚುಲಿ ಆಲ್ ವೀಲ್ ಡ್ರೈವ್ ಇದೆ, ಎಕೋದಲ್ಲಿ ಫ್ರಂಟ್ ವೀಲ್ ಡ್ರೈವ್ ಇದೆ. ಸೊ ಆಲ್ ವೀಲ್ ಡ್ರೈವ್ ಅಂತ ನಿಮ್ಗೆ ಗೊತ್ತಿದೆ, ಎಲ್ಲಿ ಬೇಕಾದ್ರೂ ತಗೊಂಡು ಹೋಗ್ಬೋದು. ಸೊ ಪವರ್ ಕೂಡ ಅದ್ರಲ್ಲಿ ಜಾಸ್ತಿ ಇರುತ್ತೆ. ಸೊ ಇದರ ಒಂದು ಬ್ಯಾಟರಿ ಪ್ಯಾಕ್ ಬಗ್ಗೆ ಮಾತಾಡಿದಾರೆ ನಮಗೆ 70.8 ಕಿಲೋ ವ್ಯಾಟ್ ಇಂದ 75 ಕಿಲೋ ವ್ಯಾಟ್ ಆ ತನಕ ಇರುವಂತ ಒಂದು ಬ್ಯಾಟರಿ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಎರಡು ವೇರಿಯಂಟ್ ಎರಡು ಬ್ಯಾಟರಿನ ಇಟ್ಟಿದ್ದಾರೆ. ಸೊ ರೇಂಜ್ ಬಗ್ಗೆ ಮಾತಾಡಿದಾರೆ. ಸೊ ಎಕೋದಲ್ಲಿ ನಮಗೆ 450 ಕಿಲೋಮೀಟರ್ ನ, ಪ್ಲಸ್ ಅಲ್ಲಿ ನಮಗೆ 430 ಕಿಲೋಮೀಟರ್ ನ ಒಂದು ರೇಂಜ್ ಸಿಗುತ್ತೆ. ಅಂಡ್ ರೇಂಜ್ ನಮಗೆ ಈ ಒಂದು ಕಾರ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಸೊ ಇನ್ನು ಈ ಒಂದು ಕಾರ್ನ ಪವರ್ ಬಗ್ಗೆ ಮಾತಾಡಿದರೆ 201 PS ಇಂದ ನಮಗೆ 354 PS ತನಕ ಪವರ್ ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಪ್ಲಸ್ ವೇರಿಯಂಟ್ ನಮಗೆ 500 NM torque ಕೂಡ ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಸಿಕ್ಕಾಪಟ್ಟೆ ಪವರ್ಫುಲ್ ಆಗಿರುವಂತ ಒಂದು ಕಾರ್ ಅಂತ ಹೇಳ್ಬೋದು. ಸೊ ಯೂಶುವಲಿ EV ಅಂದ್ರೆ ನಮ್ಗೆ ಗೊತ್ತು, ಇನ್ಸ್ಟೆಂಟ್ ಆಗಿರುವಂತ ಪವರ್ ನಮಗೆ EVಗಳು ಕೊಡುತ್ತೆ. ಅಂಡ್ ಆ ಒಂದು ರೇಂಜ್ಗೆ ಈ ಒಂದು ಕಾರ್ ಕೂಡ ಸೇರುತ್ತೆ ಅಂತಾನೆ ಹೇಳ್ಬೋದು. ಸೊ ಇನ್ನು ಈ ಒಂದು ಕಾರ್ನ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಎಕ್ಸ್ ಶೋರೂಮ್ ಅಲ್ಲಿ ನಮಗೆ 30 ಲ್ಯಾಕ್ಸ್ ತನಕ ಈ ಒಂದು ಕಾರ್ ಸಿಗುತ್ತೆ ಅಂತ ಹೇಳ್ಬೋದು, ಪ್ರೈಸ್ ಅಂತ ಹೇಳ್ಬೋದು. ಸೊ ಆಲ್ಮೋಸ್ಟ್ ಎಲ್ಲಾಂದ್ರೂ ಒಂದು ಆನ್ ರೋಡ್ ಬರ್ತಾ 32ರಿಂದ 33 ಲಕ್ಷ ಆಗುತ್ತೆ. ಸೊ ಆ ಒಂದು ಪ್ರೈಸ್ ಅಲ್ಲಿ ಒಂದಷ್ಟು ಜಾಸ್ತಿ ಫೀಚರ್ ಗಳನ್ನ ಕೊಡುವಂತಹ ಒಂದು ಕಾರ್ ಅಂತಾನೆ ಹೇಳ್ಬೋದು. ಸೊ ನಿಮಗೆ ಈ ಒಂದು ಕಾರ್ ಬಗ್ಗೆ ಏನು ಅಂತ ಕಮೆಂಟ್ ಮಾಡಿ. ಅಂಡ್ ಆದಷ್ಟು ಬೇಗ ನಾವು ಈ ಒಂದು ಕಾರ್ ಇಂಡಿಯಾದ ಲಾಂಚ್ ಆದ ಕೂಡಲೇ ಡ್ರೈವ್ ಕೂಡ ಮಾಡ್ತೀವಿ. ಅಂಡ್ ಅದರ ಒಂದು ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ ಕೂಡ ನಿಮಗೆ ತಿಳಿಸ್ತೀವಿ. ಸೊ ಇದಿಷ್ಟು VinFast ನ VF7 ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's me Abhishek Mohandas signing off.